ಸರ್ಕಾರಿ ಶಾಲಾ ಕಾಲೇಜಿನ ಮಕ್ಕಳು ಏನಿವತ್ತು ಗ್ರಾಮೀಣ ಪ್ರದೇಶದಿಂದ ಓದಲಿಕ್ಕೆ ಬರ್ತಾರೆ ಅವ್ರಿಗೆ ಗುರುತಿಸಿ ಯಾರು ಬಡವರಾಗಿದ್ದಾರೆ ಓದಲಿಕ್ಕೆ ಅರ್ಹರಾಗಿದ್ದಾರೆ ಅಂಥವ್ರನ್ನ ಗುರುತಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಶೆ ಏನಿತ್ತು ಪ್ರತಿಯೊಬ್ಬರಿಗೂ ಶಿಕ್ಷಣ ದೊರೀಬೇಕು ಅನ್ನೋ ನಿಟ್ಟಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಓದಲಿಕ್ಕೆ ಎಷ್ಟೋ ಜನ ಮಕ್ಕಳಿಗೆ ಆಸೆ ಇದ್ದರೂ ಸಹ ಕೆಲವ್ರಿಗೆ ಓದಲಿಕ್ಕೆ ಅನುಕೂಲ ಆಗೋದಿಲ್ಲ ಅಂಥ ಮಕ್ಕಳನ್ನ ನಾವು ಗುರುತಿಸಿ ಇವತ್ತು ಕರ್ನಾಟಕ ದಲಿತ ಸಮಾಜ ಸೇನೆ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಮಾನ್ಯ ಅಶ್ವಥ್ ಅವರು ನಮ್ಮ ಸ್ಕೂಲ್ನ ಮಕ್ಕಳಿಗೆ ಬುಕ್ಸ್ ಕೊಡಬೇಕು ತೀರಾ ಬಡವರಿದ್ದಾರೆ ಅಲ್ಲಿ ಓದಲಿಕ್ಕೆ ಹರ್ಯರಿದ್ದಾರೆ ಅಂತ ಹೇಳಿದ ಕಾರಣ ಇವತ್ತು ಕರ್ನಾಟಕ ದಲಿತ ಸಮಾಜ ಸೇನೆ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೆಸರಿನಲ್ಲಿ ನಮ್ಮ ಕೈಯಲ್ಲಾದಂಥ ಒಂದು ಸಹಾಯ ಒಂದು ನಮಗೆ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬರ ಆಶೀರ್ವಾದದಿಂದ ನಾವು ಇವತ್ತು ಈ ಮಕ್ಕಳಿಗೆ ಓದುವಂಥ ಆರಾಮ ಮಕ್ಕಳಿಗೆ ನಾವು ನೋಟ್ಬುಕ್ ವಿಸ್ತರಣೆ ಪುಸ್ತಕವನ್ನು ವಿತರಣೆ ಮಾಡ್ತಾಯಿದ್ದೀವಿ ಜೈ ಭೀಮ್ ಭೀನಾ